ಯಜಮಾನ್ರೆ, ನಿಮ್ಗೆ ಹೇಳ್ತಾ ಇರೋದು, ಈ ತರ ಹಿಂಸೆ ಕೊಟ್ರೆ.
ಚಂದನ್ ಸಾಮ, ದಯವಿಟ್ಟು ಪಂದ್ಯಾಟವನ್ನು ಸ್ಟಾರ್ಟ್ ಮಾಡಿಸಿ ಒಂದು. ಮತ್ತೆ ಸ್ಟಾರ್ಟ್ ಮಾಡಿಸಿ, ಸ್ಟಾರ್ಟ್. ಇವೆರಡು ತಂಡದಲ್ಲಿ ಗೆದ್ದಂತ ತಂಡಕ್ಕೆ ಚಂದನ್ ಮೂಗಪ್ಪರವರಿಂದ 2000 ರೂಪಾಯಿ ಕ್ಯಾಶ್ ಪ್ರೈಸ್. ಗೆದ್ದಂತ ತಂಡಕ್ಕೆ 2000 ರೂಪಾಯಿ ಕ್ಯಾಶ್ ಪ್ರೈಸ್ ಚಂದನ್ ಮೂಗಪ್ಪರವರಿಂದ. ಚಂದನ್, ಅಮ್ಮನ್ ಕೊಡಪ್ಪ. ಗ್ರಾಮಾಂತರ ಪ್ರದೇಶದಲ್ಲಿ ಬಂದಿರೋ ಅಣ್ಣ ತಮ್ಮಂದಿರು, ದಯವಿಟ್ಟು ಎಂಟ್ರಿ ಮಾಡಿಸ್ಕೊಳ್ರಪ್ಪ. ಪಂದ್ಯಾಟಗಳು ಸ್ಟಾರ್ಟ್ ಆಯ್ತಾ ಇದಾವೆ, ದಯವಿಟ್ಟು ಎಂಟ್ರಿ ಮಾಡಿಸ್ಕೊಳ್ಳಿ. ಊಟ ವ್ಯವಸ್ಥೆ ರೆಡಿ ಇದೆ. ಪೂಜಾರಪ್ಪ ಸಂಕರಣ ರೈಸ್ ಮಿಲ್ಲು. ದಯವಿಟ್ಟು ಗ್ರಾಮಾಂತರದಿಂದ ಬಂದಿರುವಂತ ಎಲ್ಲಾ ತಂಡಗಳು ಊಟ ವ್ಯವಸ್ಥೆ ಇದೆ, ಊಟ ವ್ಯವಸ್ಥೆ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ.
Live from Game on Kabaddi. ಪ್ರಥಮ ದಾಳಿಯಲ್ಲಿ ಸಿಂಡಿಕೇಟ್ ಬಾಯ್ಸ್ ತಂಡದ ಯುವ ದಾಳಿಗಾರ ಒಂದು ಉತ್ತಮವಾದಂತಹ ದಾಳಿಯೊಂದಿಗೆ ಒಂದು ಅಂಕವನ್ನು ಪಡೆಯಲು ಯಶಸ್ವಿಯಾಗಿದ್ದಾರೆ.
ಇಲ್ಲಿ ಮುಂದೆ ಇರೋರು ದಯವಿಟ್ಟು ರಾಮಾಂಜನೇಯ ಕಬಡ್ಡಿ ಕ್ಲಬ್ ಅವ್ರು ಬಿಟ್ಟು ಔಟರ್ಸ್ ದಯವಿಟ್ಟು ಆಚೆ ಬನ್ನಿ, ದಯವಿಟ್ಟು ಎಲ್ಲ ಆಚೆ ಬನ್ನಿ. ರಾಮಾಂಜನೇಯ ಕಬಡ್ಡಿ ಕ್ಲಬ್ ಅವ್ರು ಬಿಟ್ಟು ದಯವಿಟ್ಟು ಎಲ್ಲ ಆಚೆ ಬನ್ನಿ. ಹಾಗಾದ್ರೆ ಕೆಳಗಡೆ ಕುಂತ್ಕೊಳ್ಳಿ, ಕೆಳಗಡೆ ಕುಂತ್ಕೊಳ್ಳಿ ಹಾಗಾದ್ರೆ.
ಸಿಂಡಿಕೇಟ್ ಬಾಯ್ಸ್ ತಂಡದ ಯುವ ದಾಳಿಗಾರ. ದಾಳಿಯಲ್ಲಿ ಶಿವ, ಲೆಫ್ಟ್ ರೈಡರ್. ಏಳು ಆಟಗಾರರ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. ಶ್ರೀ ರಾಮಾಂಜನೇಯ ಗೆಳೆಯರ ಬಳಗ ಹೊಳಲು ಇವರ ಆಶ್ರಯದಲ್ಲಿ ಆಯೋಜಿಸಿದಂತಹ ಪ್ರಥಮ ವರ್ಷದ ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾವಳಿ. ವೇದಿಕೆ ಎಡಭಾಗದಲ್ಲಿ ರಾಮಾಂಜನೇಯ ಹೊಳಲು, ವೇದಿಕೆಯ ಬಲಭಾಗದಲ್ಲಿ ಸಿಂಡಿಕೇಟ್ ಬಾಯ್ಸ್. ರಾಘವೇಂದ್ರ ಅತ್ಯಂತ ವೇಗವಾಗಿ ಒಂದು ದಾಳಿಯನ್ನು ಮಾಡುವುದರ ಮೂಲಕ ತಮ್ಮ ತಂಡಕ್ಕೆ ವಾಪಸ್ ಆಗಿದ್ದಾರೆ. Third raid, do or die. Birthday boy ಸ್ವಾಮಿ ಅವರಿಗೆ ಸ್ವಾಮಿ ಅವರೇ, ಮಾಡು ಇಲ್ಲವೇ ಮಾಡಿ. ಉತ್ತಮವಾದಂತಹ ಒಂದು ಚೈನ್ ಟ್ಯಾಕಲ್. ಇಂದು ನಮ್ಮ ಸ್ವಾಮಿಯವರ ಹುಟ್ಟುಹಬ್ಬ. ಎಲ್ಲ ಕ್ರೀಡಾಪಟುಗಳ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ತಿಳಿಸ್ತಾ ಇದ್ದೇವೆ. ದಾಳಿಯಲ್ಲಿ ಶಿವ. ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ರಾಮಾಂಜನೇಯ ಹೊಳಲು ತಂಡಕ್ಕೆ.
ಅದೇ ಅದೇ ಅಂದ್ರೆ.
ಈ ಅದ್ದೂರಿಯಾದಂತಹ ಕಬಡ್ಡಿ ಪಂದ್ಯಾವಳಿಯ ಪ್ರಥಮ ಬಹುಮಾನವಾಗಿ 50,000, ದ್ವಿತೀಯ ಬಹುಮಾನವಾಗಿ 30,000, ತೃತೀಯ ಹಾಗೂ ಚತುರ್ಥ ಬಹುಮಾನವಾಗಿ ತಲಾ 15,000 ಹಾಗೂ ಅತ್ಯಂತ ಆಕರ್ಷಕವಾದಂತಹ ಪಾರಿತೋಷಿಕವನ್ನು ಸಹ ಆಯೋಜಿಸಲಾಗಿದೆ.
ಆಲ್ ಔಟ್ ಮಾಡ್ತಾನೆ, ಆಲ್ ಔಟ್ ಆಗ್ಬಿಟ್ರು.
ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಶ್ರೀಯುತ ಕಿರಣ್ ಕೆಂಪಿರವರು ಒಂದು ದಾಳಿಯನ್ನು ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಈ ಪಂದ್ಯದ ವೀಕ್ಷಣೆಯಲ್ಲಿ ನಮ್ಮ ಜನಪ್ರಿಯ ಶಾಸಕರು, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಜನಮೆಚ್ಚಿದ ಜನನಾಯಕರಾದ ಸನ್ಮಾನ್ಯ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರು ಸಹ ಪಂದ್ಯವನ್ನು ವೀಕ್ಷಿಸ್ತಾ ಇದ್ದಾರೆ. ಈ ಬಾರಿ ಎಸ್, ಸಾಕಷ್ಟು ಪ್ರಯತ್ನ ಇತ್ತು. ಕೆಂಪಿ, what a catch! Super tackle! Wristband ಮೂಲಕ ದಾಳಿಗಾರನನ್ನು ಬಂಧಿಸುವಲ್ಲಿ ಯಶಸ್ವಿ ಆದರು. ದಾಳಿಯಲ್ಲಿ ಸ್ವಾಮಿ. ಲೆಫ್ಟ್ ಕಾರ್ನರ್ ಭಾಗದಲ್ಲಿರುವಂತಹ ಹೊಳಲು ರಾಘವೇಂದ್ರ ಅವರ ಬರ್ಡೇ ಕೂಡ ಇಂದು. ದಾಳಿಯಲ್ಲಿ ಬೈದ, ನಮ್ಮ ಭಾರತೀಯ ದೇಶೀಯ ಕ್ರೀಡೆ ಕಬಡ್ಡಿಯನ್ನ. ಎಸ್, ಮತ್ತೊಂದು ಅದ್ಭುತವಾದಂತಹ tackle. Kempi, what a catch! Third ಒಂದು ಗಾದೆ ಮಾತು ನೆನಪಾಗ್ತಾ ಇದೆ, ಏನೋ ಇದೆ, ಅಂಗೈ ಕೊಟ್ರೆ ಮುಂಗೈನೇ ನುಂಗುದ್ರ ಅನ್ನೋ ತರ. ಕೆಂಪಿ ರೈಡ್ ಮಾಡ್ಬೇಕಾ? ಅಲ್ಲ, ಅವ್ರು ರೈಡ್ ಮಾಡಿದ್ರೆ ಇಲ್ಲಿ ಕ್ಯಾಚ್ ಮಾಡೋದು ಯಾರು? ದಾಳಿಯಲ್ಲಿ ಸ್ವಾಮಿ. ಉತ್ತಮವಾದಂತಹ ಟ್ಯಾಕಲ್.
ಕಿರಣ್ ಕೆಂಪಿರವರು ದಾಳಿ ಮಾಡಿ ಒಂದು ಅಂಕವನ್ನು ಪಡ್ಕೊಂಡು ಬಂದ್ರೆ ಕಾರ್ತಿಕ್ ಅವ್ರ ಕಡೆಯಿಂದ 1000 ರೂಪಾಯಿ ಬಹುಮಾನ ಇದೆ. ದಾಳಿಯಲ್ಲಿ ಶಿವ, ರಾಮಾಂಜನೇಯ ಹೊಳಲು ತಂಡದ ಯುವ ಆಟಗಾರ. ದಾಳಿಯಲ್ಲಿ ಹೊಳಲು ತಂಡದ ಹಳೆಯ ಹುಲಿ ಶಿವಾನಂದ. ಆರು ಆಟಗಾರ ನಡುವೆ ಸಾಕಷ್ಟು ವೇಗದ ಒಂದು ದಾಳಿಯನ್ನು ನಡೆಸಿಕೊಳ್ಳುವಂತ ಪ್ರಯತ್ನ.
ಅವಳ ಅಜ್ಜಿ ಅಂತ ಔಟ್ ಆದ.
ಬೋನಸ್ ಆನ್ ಆಗಿದೆ. ಕವರ್ ಭಾಗದಲ್ಲಿ ಅಭಿ. ಯಾವುದೇ ಅಂಕ ಇಲ್ಲದೆ ಒಂದು ಎಂಟಿ ರೈಡರ್ಗೆ ವಾಪಸ್ ಆಗಿದ್ದಾರೆ. ಮತ್ತೆ ದಾಳಿಯಲ್ಲಿ ಶಿವು. ದಯವಿಟ್ಟು ಆಗಮಿಸಿರುವಂತಹ ಯಾವುದೇ ತಂಡಗಳಿದ್ರೆ ವೇದಿಕೆ ಮುಂಭಾಗದಲ್ಲಿ ಬಂದು ಆದಷ್ಟು ಬೇಗ ಹೆಸರನ್ನು ನೋಂದಾಯಿಸ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಈ ಬಾರಿ ಹೇ ಪ್ರಭು, ಹೇ ಕ್ಯಾ ಹುವಾ?
ಅಲ್ಲ, ಅವನು ಯಾವ ಸ್ಪೀಡ್ ಅವನಂತ ಎದುರ್ದ.
ದಾಳಿಯಲ್ಲಿ ಮದನ್, ಸಿಂಡಿಕೇಟ್ ಬಾಯ್ಸ್ ತಂಡದ ಎತ್ತರದ ನಿಲುವಿನ ಆಟಗಾರ. ಏಳು ಆಟಗಾರ ನಡುವೆ ಬೋನಸ್ ಆನ್ ಆಗಿದೆ. ಲೆಫ್ಟ್ ಹಾಗೂ ರೈಟ್ ಎರಡು ಕಾರ್ನರ್ಗಳಲ್ಲಿ ದಾಳಿಯನ್ನು ನಡೆಸುವಂತ ಆಟಗಾರ. ಆದ್ರೆ ಈ ಬಾರಿ ಅಭಿ ಹಾಗೂ ಸಹ ಆಟಗಾರರಿಂದ ಒಂದು ಉತ್ತಮವಾದಂತಹ ಟ್ಯಾಕಲ್. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಸನ್ಮಾನ್ಯ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರು, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅವರು ಸಹ ಪಂದ್ಯವನ್ನು ವೀಕ್ಷಿಸ್ತಾ ಇದ್ದಾರೆ. ಈ ಸ್ವಲ್ಪ ವಿರಾಮದ ಕೋರಿಕೆ. ಹಾಗೆ ಉದ್ಘಾಟಕರಾಗಿ ಆಗಮಿಸಿದಂತಹ ಶ್ರೀಯುತ HB ರಾಮರವರು, ಕೆರಗೋಡು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು. ಎಲ್ಲ ಕಬಡ್ಡಿ ಕ್ರೀಡಾ ಪಟುಗಳಿಗೆ ಹಾಗೂ ಕಬಡ್ಡಿ ಕ್ರೀಡಾ ಪ್ರೇಮಿಗಳಿಗೆ ಒಂದು ಸಿಹಿ ಸುದ್ದಿ. ಇದೇ ಬರುವ ಏಪ್ರಿಲ್ 5 ಮತ್ತು 6ರಂದು ಮಂಡ್ಯ ಜಿಲ್ಲೆಯ ಕೀಲರ ಗ್ರಾಮದಲ್ಲಿ ಮೈಸೂರು ವಿಭಾಗ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಪ್ರಥಮ ಬಹುಮಾನ 40,000, ದ್ವಿತೀಯ ಬಹುಮಾನ 30,000, ತೃತೀಯ ಹಾಗೂ ಚತುರ್ಥ ಬಹುಮಾನವಾಗಿ ತಲಾ 15,000.
ಗುರುವರು.
ಇಲ್ಲಿ ಆಗಮಿಸಿರುವಂತಹ ಕ್ರೀಡಾಪಟುಗಳ ಗಮನಕ್ಕೆ, ಹಾಗೆ ಆಗಮಿಸಿರುವಂತಹ ಎಲ್ಲ ಪ್ರೇಕ್ಷಕರ ಗಮನಕ್ಕೆ, ವೇದಿಕೆಯ ಬಲಭಾಗದಲ್ಲಿ ರೈಸ್ ಮಿಲ್ ಹಿಂಭಾಗದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಊಟವನ್ನ ಆದಷ್ಟು ಬೇಗ ಮಾಡ್ಕೊಂಡು ಬನ್ನಿ. ದಾಳಿಯಲ್ಲಿ ಕಾರ್ತಿಕ್.
ಹೌದು.
ಚುರುಕಿನ ಒಂದು ಪಾದಗಳ ಚಲನೆ. ಹೊಳಲು ತಂಡದ ಫೋಕಸ್ ಅವರನ್ನು ಔಟ್ ಮಾಡಲು ಯಶಸ್ವಿಯಾಗಿದ್ದಾರೆ. 13-6, ಶ್ರೀ ರಾಮಾಂಜನೇಯ ಹೊಳಲು ತಂಡದ ಪರವಾಗಿ. 13-6 in favour of Ramanjaneya Holalu. ಮತ್ತೊಂದು ಅದ್ಭುತವಾದಂತಹ ಟ್ಯಾಕಲ್. ನಮ್ಮ ಕಿರಣ್ ಕೆಂಪಿರವರು ಅಂಕಣದ ಹೊರಗಡೆ ಇದ್ದಾರೆ.
ಆಗಲ್ಲ
ಅಭಿಮಾನಿಗಳು ಒಂದ್ ಸ್ವಲ್ಪ ಬೇಸರ. 14-6, 14-6 in favour of Ramanjaneya Holalu.
8 point ಆಯ್ತಲ್ಲ.
ದಾಳಿಯಲ್ಲಿ ಸಂತು ಲೆಫ್ಟ್ ರೈಟ್ ವಾಪಸ್ ಆಗಿದ್ದಾರೆ. ಇದರೊಂದಿಗೆ ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್ 14-6 ರಾಮಾಂಜನೇಯ ಹೊಳಲು ತಂಡದ ಪರವಾಗಿ.
ಏ, ಅವ್ರು ವಾಟ್ಸಪ್ ಹಾಕ್ಬಿಟ್ಟವ್ರೆ.
ಎಲ್ಲ ಆಗಮಿಸಿರುವಂತಹ ಎಲ್ರಿಗೂ ಸಹ ರೈಸ್ ಮಿಲ್ ಹಿಂಭಾಗದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಅದಿಲ್ಲ ಅಷ್ಟೇ, ಇವನು ಕೈಯಲ್ಲಿ ಇಲ್ಲ ಹಾಕೊಳಕಂತ ನೋಡು.
ನಮ್ಮ ಹೊಳಲು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಊಟದ ಕಡೆ ಹೆಚ್ಚು ಗಮನ ಕೊಡಲ್ಲ, ಏನಿದ್ರು ಆಟದ ಕಡೆನೇ ಹೆಚ್ಚಿನ ಗಮನವನ್ನ ಕೊಡ್ತಾರೆ.
ಹೋಗಾಯ್ತಾ? ಓವರಾಯ್ತು.
ವೇದಿಕೆಯ ಎಡಭಾಗದಲ್ಲಿ ಸಾಕಷ್ಟು ಜನ ನಿಂತ್ಕೊಂಡು.